Money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ದುಡ್ಡಿನ ಕುರಿತಾಗಿ, ದುಡ್ಡನ್ನ ಹೇಗೆ ಸಂಪಾದನೆ ಮಾಡಬೇಕು, ಅದನ್ನು ಹೇಗೆ ಖರ್ಚು ಮಾಡಬೇಕು, ಹಾಗೆ ಸಾಲವನ್ನ ತೀರಿಸೋದು ಹೇಗೆ ಸುಲಭದ ರೀತಿಯಲ್ಲಿ ಅನ್ನೋದ್ರ ಕುರಿತಾಗಿ ಹಿಂದಿನ ಎಪಿಸೋಡ್ನಲ್ಲಿ ನೀವೆಲ್ಲ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ವಿಶೇಷ ವಿಚಾರ ಯಾವುದಪ್ಪ ಅಂದ್ರೆ, ಸಾಮಾನ್ಯವಾಗಿ ದುಡ್ಡಿನ ಹಿಂದೆ ಹೋಗಬಾರ್ದು, ದುಡ್ಡು ಕೆಟ್ಟದ್ದು, ಸೊ ಅದು ನಮ್ಗೆ ಯಾವತ್ತಿದ್ರೂ ಕೂಡ ಡೇಂಜರೇ ಅಂತ ಎಲ್ಲರೂ ಹೇಳ್ತಾನೆ ಇರ್ತಾರೆ. ಬಟ್ ನಮ್ಮ ದಿನನಿತ್ಯ ಅವಶ್ಯಕತೆಗಾಗಿ ನಮ್ಮ ಜೀವನವನ್ನ ನಡೆಸೋದಕ್ಕೆ ದುಡ್ಡು ಬೇಕೇ ಬೇಕಾಗುತ್ತೆ. ಹಾಗಿದ್ರೆ ದುಡ್ಡನ್ನ ದುಡಿಯೋದು ಹೇಗೆ ಸುಲಭದ ರೀತಿಯಲ್ಲಿ, ಹಾಗೆ ದುಡ್ಡಿನ ಹಿಂದೆ ಹೋಗಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದುಡ್ಡು ಕೆಟ್ಟದ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಎಸ್, ನನ್ನ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮ ದೋಷಗಳನ್ನ ಇನ್ನಿತರೆ ದೋಷಗಳನ್ನ ಸರಳವಾಗಿ ನಿವಾರಿಸುವವರು, ಸಾಲದ ಸುಳಿಯಲ್ಲಿ ಸಿಲುಕಿದವರಿಗೆ ದಾರಿಯನ್ನ ತೋರಿಸುವವರು, ಅವರೇ ದುಡ್ಡಿನ ದ್ರೋಣಾಚಾರ್ಯ, ಲೈಫ್ ಮತ್ತು ಮನಿಯ ಕೋಚ್ ಆಗಿರುವ AnanthaVishwaAcharya ಗುರೂಜಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ಸೂಪರ್ ಆಗಿದೆ ಮೇಡಮ್, ಹೇಗಿದ್ದೀರಾ ನೀವು?
ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಗುರೂಜಿ.
ಫ್ಯಾಂಟಾಸ್ಟಿಕ್,
ಹಿಂದಿನ ಎಪಿಸೋಡ್ನಲ್ಲಿ ನಾವು ಸಾಲವನ್ನ ಹೇಗೆ ತೀರಿಸಬೇಕು ಅನ್ನೋದ್ರ ಕುರಿತಾಗಿ ವೀಕ್ಷಕರಿಗೆ ನೀವು ಬಹಳ ಸೊಗಸಾಗಿ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ದುಡ್ಡಿಂದ ಹೋಗ್ಬೇಡ ಕಣೋ, ಹಾಳಾಗಿ ಹೋಗ್ಬಿಡ್ತೀಯಾ, ಈ ಮಾತುಗಳನ್ನ ನಾವು ಕೇಳೇ ಕೇಳಿರ್ತೀವಿ. ಬಟ್ ದುಡ್ಡಿಂದ ಹೋಗ್ಲೇಬೇಕು ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಈ ವಿಚಾರಕ್ಕೆ ಏನು ಹೇಳ್ತೀರಾ?
Very nice. I mean, ಅದಕ್ಕೂ ಹೇಳೋದಕ್ಕಿಂತ ಮುಂಚೆ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತ್, ಅಹಂ ಬ್ರಹ್ಮಸ್ಮಿ. ದುಡ್ಡು ಇದು ಹೇಗಪ್ಪ ಅಂತಂದರೆ, ಇದು ತುಂಬ ಒಳ್ಳೆಯದು,
ತುಂಬಾ ಕೆಟ್ಟದ್ದು ಕೂಡ
ಇಲ್ಲ ಕೆಟ್ಟದ್ದು ಇಲ್ಲ, ಕೆಟ್ಟವ್ರ ಕೈಯಲ್ಲಿದ್ದಾಗ ಮಾತ್ರ ಕೆಟ್ಟದ್ದು.
ಹ್ಮ್ ಹ್ಮ್
ಸೊ ಇದು ಎಲ್ಲಿ ತನಕ ಒಳ್ಳೆಯವ್ರ ಕೈಯಲ್ಲಿರುತ್ತೋ ಇದ್ರ ಮಹಿಮೆನೇ ಬೇರೆ. ಇದು ಹೇಗಮ್ಮ ಅಂತಂದರೆ, to simply put, okay, so that all of us understand easily, ಒಂದು ಚಾಕು, ಒಂದು ಕತ್ತಿ ಎಲ್ಲರ ಮನೆಯಲ್ಲೂ ಇದೆ ಅಂತ ನನಗೆ ಗೊತ್ತಿದೆ.
ಹ್ಮ್ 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 ಹೌದು,
I mean ನಿಮಗೂ ಗೊತ್ತಿದೆ. ಎಷ್ಟು ಬೇಕೇ ಬೇಕಲ್ವ ಅದು? I mean ಎನಿ ವೆಜಿಟೇಬಲ್ಸ್ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ಕಟ್ ಮಾಡ್ಲಿಕ್ಕೆ ಬೇಕೇ ಬೇಕು.
ನಿಜ. ಹ್ಮ್
ಇದು ಒಳ್ಳೇದ ಕೆಟ್ಟದ ಅಂತ ಕೇಳ್ದಂಗೆ ಇದೆ ಈಗ ನನಗೆ.
ಸೊ ಚಿಕ್ಕ ಮಕ್ಕಳು ಕೊಟ್ಟಾಗ ಅಥವಾ ಗೊತ್ತಿಲ್ಲದೆ ಇರೋರು ಕೊಟ್ಟಾಗ ಖಂಡಿತವಾಗ್ಲೂ ಅವರು ಕೆಟ್ಟದ್ದು.
ಕೆಟ್ಟದ್ದು. ಹೌದು,
ಬಟ್ ಅದೇ ನಮಗಳಿಗೆ ಅದು ತುಂಬ ಒಳ್ಳೆಯದು.
ನಿಜ.
ಈಗ ಪೆಟ್ರೋಲಮ್ಮ, ಗ್ಯಾಸು, ಇವೆಲ್ಲವೂ ಬೆಂಕಿ ತುಂಬ ಕೆಟ್ಟದ್ದು ಅಂತಲೂ ನೀವು ಅನ್ಕೋಬೋದು, ತುಂಬ ಒಳ್ಳೆಯದು ಅಂತ ನಮಗೆಲ್ರಿಗೂ ಗೊತ್ತಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾರ ಕೈಯಲ್ಲಿ ದುಡ್ಡಿದೆ ಅನ್ನೋದು ತುಂಬ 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 ಇಂಪಾರ್ಟೆಂಟು. ಈಗ ನೀವು ಒಳ್ಳೆಯವರಾ? ನೀವು ಒಳ್ಳೆಯವರಾ ಮೇಡಮ್?
ಅದನ್ನ ಬೇರೆಯವ್ರು ಹೇಳ್ಬೇಕು ಸರ್.
ಅಲ್ಲ, ನೀವೇನು ಹೇಳ್ತೀರಾ?
ನಾನೇನಾದರೂ ಬೇರೆಯವ್ರು ಕೆಟ್ಟದ್ದು ಮಾಡಿದ್ರೆ ಅವ್ರಿಗೆ ಕೆಟ್ಟೋಳು, ಒಳ್ಳೇದು ಮಾಡಿದ್ರೆ ಕೆಟ್ಟೋಳು.
ಖಂಡಿತ ನಿಮ್ಮ ಲೆಕ್ಕದಲ್ಲಿ ನೀವು ಯಾರು, ಒಳ್ಳೆಯವರ ಕೆಟ್ಟವರ?
ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು. ಒಳ್ಳೆಯವಳು.
ಖಂಡಿತ. ಸೊ ಒಳ್ಳೆಯವ್ರಿಗೆ ದುಡ್ಡಿದ್ದಾಗ ಒಳ್ಳೆಯದೇ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಯಾವ ಪ್ರಪಂಚದ ಯಾವುದೇ ದೇಶದಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಇಲ್ಲ. ಈ ಲಕ್ಷ್ಮಿ ಯಾರು?
ಹ್ಮ್
ವಿಷ್ಣುವಿನ ಪತ್ನಿ, ದೇವರ ಹೆಂಡತಿಪ ಅಂತಂದರೆ ಲಕ್ಷ್ಮಿ ಅನ್ನುವಂಥದ್ದು ದುಡ್ಡಲ್ವಾ?
ಹ್ಮ್
ಯಾವಾಗ ನಾವು ಬಡ ಮನಸ್ಥಿತಿ ಉಳ್ಳವರು ದುಡ್ಡಿನ ಬಗ್ಗೆ ಈ ರೀತಿ ಕೆಟ್ಟದಾಗಿ ಯಾವತ್ತು ಅಂದ್ಕೊಂಡ್ವೋ ಆ ಕ್ಷಣದಿಂದ ನಮ್ಮ ಯಾರಿಗೂ ದುಡ್ಡೇ ಬರಲ್ಲ, ಗೊತ್ತಿರಲಿ. ಎಲ್ಲರೂ ಬಡವರು, ನೀವು ಒಪ್ಕೊಳ್ತೀರಾ? ನಿಮ್ಮ ತಂದೆ ತಾಯಿನೇ ಹೇಳಿರ್ತಾರೆ ಈ ಪದಗಳು, ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳಿರ್ತಾರೆ, ಸಮಾಜ ಹೇಳಿರುತ್ತೆ.
ಹ್ಮ್
ಎಲ್ಲವೂ ಇದೇ ರೀತಿ ಹೇಳಿ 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 ನಮ್ಮ ಮನಸ್ಸಿನಲ್ಲಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಈ ಸುಪ್ರಾ ಕಾನ್ಷಿಯಸ್ ಮೈಂಡಲ್ಲಿ ದುಡ್ಡಿನ ಬಗ್ಗೆ ಕೆಟ್ಟದ್ದೇ ಇರೋದಕ್ಕೆ, ಬ್ಯಾಡ್ ಪ್ರೋಗ್ರಾಮ್ ಇರೋದಕ್ಕೆ ಹೊರಗಡೆ ಏನು ಬರುತ್ತೆ ಔಟ್ಪುಟ್? ಈಗ ಔಟ್ಪುಟ್ ಬ್ಯಾಡಾಗಿ ಬರಬೇಕಾ ಇಲ್ಲ ಗುಡ್ಡಾಗಿ ಬರುತ್ತಾ? Because the program, the input is bad.
ಹೌದು, ಔಟ್ಪುಟ್ ಬ್ಯಾಡ್ ಆಗೇ ಇರುತ್ತೆ.
ಈಗ ದುಡ್ಡಿನ ಬಗ್ಗೆ ಇನ್ಪುಟ್ ಬ್ಯಾಡ್ ಇದ್ದಾಗ ನಿಮಗೆ ಬಡತನನೇ ಹೊರಗಡೆ ಔಟ್ಪುಟ್ ಆಗಿ ಬರುತ್ತೆ.
ಹ್ಮ್
ಸೊ ಹಾಗಾಗಿ you should be very mindful and careful.
ಹ್ಮ್
But ಈಗ ಮೇಡಮ್ ತುಂಬ ಚೆನ್ನಾಗಿ ಕ್ವೆಶನ್ ಕೇಳಿದ್ರು, ಈ ದುಡ್ಡು ಕೆಟ್ಟದ್ದಾ ಅಥವಾ ನಿಜವಾಗ್ಲೂ ಒಳ್ಳೇದಾ ಅಂತಂತೇಳಿ. ಕೆಟ್ಟವರ ಕೈಯಲ್ಲಿದ್ದಾಗ ಯಾರಂಥವರು ಅಂತ ನೀವು ತಿಳ್ಕೊಬೇಕೀಗ. ನೋಡಿ, ಯಾರಿಗೆ ಸಂಸ್ಕಾರ ಇರಲ್ವೋ, ಈಗ ಸಪೋಸಪ್ಪ ನಿಮ್ಮ ತಂದೆ ಅಥವಾ ನಿಮ್ಮ ತಾತ ಮುತ್ತಾತ ಅವರು ತುಂಬ ಆಸ್ತಿ ಮಾಡಿಟ್ಟಿರ್ತಾರೆ. ಆ ಆಸ್ತಿಯೆಲ್ಲ ನೀವು ಅವ್ರ ಮನೆಯಲ್ಲಿ ಹುಟ್ಟಿರೋದಕ್ಕೆ, ಮೊಮ್ಮಕ್ಕಳಾಗಿರೋದಕ್ಕೆ ಅಥವಾ ಮಕ್ಕಳಾಗಿರೋದಕ್ಕೆ ನಿಮಗೆ ಬಂದ್ಬಿಡುತ್ತೆ. ಈಗ ಈ ಆಸ್ತಿ ಹೇಗೆ ದುಡಿದ್ರು, ಎಷ್ಟು ಶ್ರಮ ಪಟ್ಟು ಇದನ್ನೆಲ್ಲ ಮಾಡಿದರು, ಈ ದುಡ್ಡು ಹೇಗೆ ಗಳಿಸಿದ್ರು ನಿಮಗೇನೂ ಗೊತ್ತಿಲ್ಲ. ನೀವು ಇದನ್ನು ಬರೀ ಬಳಸ್ತಿರ್ತೀರ ಅಷ್ಟೇ.
ಹೌದು, ನಿಜ.
ಆ ದುಡ್ಡು ನಿಮಗೆ ವಿಷವಾಗ್ಬಿಡುತ್ತೆ, ಪಾಯ್ಸನ್ ಆಗುತ್ತೆ.
ಹೌದು.
ನೀವು ಶ್ರಮ ಪಟ್ಟು ಕಷ್ಟಪಟ್ಟು ಪ್ರೀತಿಯಿಂದ ದುಡಿದಿದ್ದೇ ಆದರೆ ಆ ದುಡ್ಡು ನಿಮಗೆ ಅಮೃತವಾಗಿರುತ್ತೆ. ಸೊ ಯಾವಾಗ ಈ ದುಡ್ಡು ಫ್ರೀಯಾಗಿ ಬಂದ್ಬಿಡುತ್ತಲ್ವ, ಉಚಿತವಾಗಿ ಏನೂ ಮಾಡದೆ ಬಂದ್ಬಿಡುತ್ತಲ್ವ, ಆ ದುಡ್ಡು ವಿಷವಾಗ್ಬಿಡುತ್ತೆ. ಅದಕ್ಕೆ ಅದ್ಭುತವಾಗಿ ಸ್ಯಾನ್ಸ್ಕ್ರಿಟಲ್ಲಿ ಒಂದು ಮಾತಿದೆ, ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರಿಗಲ್ಲದೆ, ಎಷ್ಟು ಚೆನ್ನಾಗಿ ಇದು ಬಸವಣ್ಣವ್ರು ಹೇಳಿರೋದು, ಸ್ಯಾನ್ಸ್ಕ್ರಿಟ್ ಅಲ್ಲ ಇದು.
ಹೌದು.
ನಾಯಿಯ ಹಣ ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಅಂತೇಳಿ. ಸೊ ಹಾಗಾಗಿ ಯಾರೆಲ್ಲ ಕೆಟ್ಟದ್ದು ಮಾಡಿದ್ದೀರೋ ಅಥವಾ ಕೆಟ್ಟ ರೀತಿಯಲ್ಲಿ ದುಡ್ಡನ್ನು ಪಡ್ಕೊಂಡಿದ್ದೀರೋ ಸಂಸ್ಕಾರವಿಲ್ಲದೆ ಆ ದುಡ್ಡು ಪಾಯ್ಸನ್ ಆಗುತ್ತೆ, ಗೊತ್ತಿರಲಿ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ, ಯಾರೆಲ್ಲ ದುಡ್ಡನ್ನು ಮೋಸ ಮಾಡಿ, ವಂಚನೆ ಮಾಡಿ, ಸೊ ಅಕ್ರಮವಾಗಿ ದುಡಿತಾರೋ ಆ ದುಡ್ಡು ಮತ್ತೆ ಪಾಯ್ಸನ್ ಆಗುತ್ತೆ.
ಅಕ್ರಮವಾಗಿ ದುಡಿತಾರೆ. ಹ್ಮ್ ಹ್ಮ್
ಈಗ ಲಂಚ ತೆಗೆದುಕೊಳ್ತಾರಪ್ಪ, ಅಥವಾ ಯಾವುದೋ ಕೆಟ್ಟ ಕೆಲಸದಲ್ಲಿ ದುಡ್ಡನ್ನು ಮಾಡ್ತಾರೆ ಅಂದ್ಕೊಳ್ಳಿ.
ಹ್ಮ್ ಅಂದ್ರೆ ಒಂದ್ ಮಾತೇ ಇದೆಯಲ್ಲ ಸರ್, ನಿಯತ್ತಾಗಿ ದುಡ್ದಿದ್ದ ದುಡ್ಡೇ ನಮ್ಮ ಕೈಯಲ್ಲಿ ಇರೋದಿಲ್ಲ, ಇನ್ನು ಯಾವುದೋ ಒಂದ್ ಕೆಟ್ಟ ಕೆಲಸ ಮಾಡಿ ದುಡ್ದಿದ್ದ ದುಡ್ಡು ಇರುತ್ತಾ ಅಂತ.
ಹ್ಞೂ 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 ಎಕ್ಸಾಕ್ಟ್ಲಿ. ಸೊ ಆ್ಯಕ್ಚುಲಿ ನಿಯತ್ತಾಗಿರೋ ದುಡ್ಡು, ನಿಯತ್ತಾಗಿ ದುಡ್ದಿರೋ ದುಡ್ಡು ಯಾವಾಗಲೂ ಇರುತ್ತೆ, ಅದು ದುಪ್ಪಟ್ಟಾಗುತ್ತೆ, ಅದು ಪುಣ್ಯ ಅದು.
ಹೌದು. ಹ್ಮ್ ಹ್ಮ್
ಸೊ ನಾವು ಈ ಜನ್ಮದಲ್ಲಿ ನಮಗೆ ಅದು ಎಷ್ಟು ಸೌಕರ್ಯ ಬೇಕೋ ಅಷ್ಟು ಕೊಡದೆ ಹೋದರೂ ಮುಂದಿನ ಜನ್ಮಗಳಲ್ಲಿ ಅದು ಪುಣ್ಯವಾಗಿರೋದಕ್ಕೆ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದಾಗೆ ಆ ಪುಣ್ಯ ಬ್ಯಾಲೆನ್ಸ್ ಯಾವತ್ತೂ ನಮ್ಮನ್ನು ಕಾಪಾಡುತ್ತೆ.
ಹ್ಮ್ ಹ್ಮ್
ಬಟ್ ಯಾವುದು ಈ ರೀತಿ ಕೆಟ್ಟದಾಗಿ ಮಾಡ್ತಾರಲ್ವ ದುಡ್ಡು, ಅದು ಯಾವತ್ತೂ ಕೆಟ್ಟದಾಗುತ್ತೆ. ನೀವು ಸಮಾಜದಲ್ಲಿ ನೋಡ್ಬೋದು, ಯಾರಿಗೆಲ್ಲ ನಾನು ಹೇಳಲಿಕ್ಕೆ ಬಯಸಲ್ಲ, but if you come personally, maybe in the workshops, ತುಂಬ ಫ್ರೀಡಮ್ ಇರುತ್ತೆ ನನಗೆ. ಯಾರೆಲ್ಲ ಈ ರೀತಿ ವಂಚನೆ ಮಾಡಿ ಮೋಸ ಮಾಡಿ ದುಡ್ಡು ಮಾಡಿದಾರೋ ಅವ್ರ ಲೈಫನ್ನು ನೀವು ನೋಡಿ, ದುಡ್ಡಿರುತ್ತೆ, ಐಶ್ವರ್ಯ ಇರಬೇಕಂತೇನಿಲ್ಲ. ಐಶ್ವರ್ಯಕ್ಕೂ ದುಡ್ಡಿಗೆ ತುಂಬ ವ್ಯತ್ಯಾಸ ಇದೆ. ನನ್ನ ಹತ್ರ ದುಡ್ಡಿದೆಯಪ್ಪ, ನನಗೆ ಕಾಯಿಲೆ ಇದೆಯಪ್ಪ, ನನ್ನ ಹತ್ರ ದುಡ್ಡಿದೆ, ಮನೆಯಲ್ಲಿ ಜಗಳ, ಅಸಮಾಧಾನ, ಸಂತೋಷ, ನೆಮ್ಮದಿನೇ ಇಲ್ಲ.
ಹ್ಮ್ ನೆಮ್ಮದಿ ಇಲ್ಲ. ಹ್ಮ್
ಇವಾಗ ಏನು ಅರ್ಥ? ನಮ್ಮ ಸಬ್ಜೆಕ್ಟಲ್ಲಿ ನಾವೇನು ಹೇಳ್ತಿರೋದು, ಹಣ ಇರಬೇಕು, ಆಸ್ತಿ ಇರಬೇಕು, ಜೊತೆಯಲ್ಲಿ ಐಶ್ವರ್ಯ ಇರಬೇಕು. ಐಶ್ವರ್ಯ ಅಂತಂದರೆ ಆಯಸ್ಸು, ಐಶ್ವರ್ಯ ಅಂತಂದರೆ ಆರೋಗ್ಯ, ಐಶ್ವರ್ಯ ಅಂತ ಶಾಂತಿ, ಸಮಾಧಾನ, ಪ್ರತಿಯೊಂದು ಇದೆಲ್ಲ ಸೇರಿ ಶ್ರೀಮಂತಿಕೆ ಅಂತ ಹೇಳೋದು.
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆರೋಗ್ಯನೇ ಅಲ್ವಾ ಗುರುಜಿ? ಹೌದು. ಹ್ಮ್
ಶ್ರೀಮಂತಿಕೆ ಅಂದರೆ ಬರೀ ದುಡ್ಡು ಮಾತ್ರ ಅಲ್ಲ, ಗೊತ್ತಾಯ್ತು?
ಹೌದು ಹೌದು.
ದುಡ್ಡು ಒಂದು ಪೇಪರು, ದುಡ್ಡು ಅನ್ನೋಂಥದ್ದು ಒಂದು ಬಂಗಾರದ ರೂಪದಲ್ಲಿರ್ಬೋದು, ಬಟ್ ಇವೆಲ್ಲದಕ್ಕಿಂತ ಮೀರಿದ್ದು ಇವೆಲ್ಲವೂ ಸೇರಿ.
ಹ್ಮ್
ಸೊ ಹಾಗಾಗಿ ಈ ರೀತಿ ಕೆಟ್ಟದ ಮಾರ್ಗದಲ್ಲಿ ಮೋಸ ಮಾಡಿ, ದಬ್ಬಾಳಿಕೆ ಮಾಡಿ, ಈ ರೀತಿ ವಂಚನೆ ಮಾಡಿ ಮಾಡಿರೋಂಥ ದುಡ್ಡು ಪಾಯ್ಸನ್ ಆಗುತ್ತೆ, ಗೊತ್ತಿರಲಿ. ಮೂರನೇದು, ಯಾರೆಲ್ಲ ಗ್ಯಾಂಬ್ಲಿಂಗ್ ಮಾಡಿ ದುಡ್ಡು ದುಡಿತಾರೋ, ಓಕೆ, ಕೆಲವರೆಲ್ಲ ಗ್ಯಾಂಬಲ್ ಮಾಡ್ತಾರೆ ನೋಡಿ, ಸೊ ಬೆಟ್ಟಿಂಗ್ ಕಟ್ಟಿ ಈ ರೀತಿ ಎಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಇವೆಲ್ಲ ಶಾರ್ಟ್ ಕಟ್ಸ್, ಇವೆಲ್ಲ not a straight cuts.
ಹ್ಮ್
ನೀವು ಕೆಲಸ ಮಾಡಿ ಶ್ರಮ ಪಟ್ಟು ದುಡಿಯೋದು ಮಾತ್ರ ನಿಮಗೆ ಪ್ರೀತಿ, ವಿಶ್ವಾಸ, ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ಕೊಡುತ್ತೆ. ಯಾವುದೆಲ್ಲ ಈ ಮಾರ್ಗದಲ್ಲಿ ದುಡಿತೇವೋ ಅದು ಯಾವತ್ತೂ ಇದೆಲ್ಲವೂ ನಮಗೆ ಬೇಕಾಗಿರೋ ಪರಿಪೂರ್ಣತೆ ಕೊಡೋದಿಲ್ಲ ಜೀವನಕ್ಕೆ. ಹಾಗೆ ಎಷ್ಟೋ ಜನ ಬಿಸ್ನೆಸ್ಸಲ್ಲಿ ಮೋಸ ಮಾಡಿ ದುಡಿತಾರೆ. ಹೀಗೆ ಬಿಸ್ನೆಸ್ ಅಂತಂದರೆ ಲಾಭ ಮಾಡಬೇಕು, ಎಷ್ಟು ಮಾಡಬೇಕು, ಅದಕ್ಕೆ ಏನು ಒಂದು ನಿಯಮ ಇದೆ ಅಷ್ಟೇ ಮಾಡಬೇಕು.
ಬೇಡಿಕೆ ಇದೆ, ಡಿಮ್ಯಾಂಡ್ ಇದೆ, ಅಥವಾ ಕಸ್ಟಮರ್ಗೆ ಗೊತ್ತಾಗೋದಿಲ್ಲ ಅಂತಂತೇಳಿ ಮೋಸ ಏನಾದರೂ ಮಾಡಿ ನಾವು ಲಾಭ ಮಾಡಿದರೆ ಮತ್ತೆ ಆ ದುಡ್ಡು ವಿಷವಾಗ್ಬಿಡುತ್ತೆ, ಗೊತ್ತಿರಲಿ. ಎಷ್ಟರ ಮಟ್ಟಿಗೆ ಅಂತಂದರೆ ಬರೀ ನಮಗೆ ಮಾತ್ರ ಅದು ವಿಷ ಆಗೋದಿಲ್ಲ, ನಮ್ಮ ಮಕ್ಕಳಿಗೂ ಸಹ ಪಾಸಾಗುತ್ತೆ. ಇದು ಹೇಗಪ್ಪ ಅಂತಂದರೆ, ಈಗ ನನ್ನ ತಂದೆಗೆ 1 ಎಕರೆ ಆಸ್ತಿ ಇದೆ ಅಂದ್ಕೊಳ್ಳೋಣ. ನನ್ನ ತಂದೆ ಸತ್ತೋದ್ಮೇಲೆ ಅದು ನನಗೆ ಬರುತ್ತೋ ಇಲ್ವೋ ನನ್ನ ಮಗನಾಗಿರೋದಕ್ಕೆ? ಈಗ ನಾನು ಆ 1 ಎಕರೆ ಇಟ್ಕೊಳ್ತೀನಿ ಅಂದ್ಕೊಳ್ಳಿ, ಈಗ ನನ್ನ ಮಕ್ಕಳು ಕೊಡ್ತೀನೋ ಇಲ್ವೋ?
ಹೌದು,
ಹೇಗೆ ಈ ಆಸ್ತಿ ಹೋಗುತ್ತೋ ಜನರೇಷನ್ಸ್ಗೆ, ಅದೇ ರೀತಿ ಕರ್ಮಗಳು ಹೋಗುತ್ತೆ, ಪುಣ್ಯಗಳು ಹೋಗುತ್ತೆ. So you should be very mindful. If you earn money in a bad way, you would have to take up the bad thing in your life. So ಆ ಕರ್ಮ ಅನ್ನೋದು ಅಟ್ಯಾಚ್ ಆಗಿಬಿಡುತ್ತೆ. ತುಂಬ ಅದ್ಭುತವಾದ ಕ್ವೆಶನ್ನು. ಯಾವ ದುಡ್ಡು ಪಾಯ್ಸನ್ನು, ಯಾವ ದುಡ್ಡಿನ ಹಿಂದ್ಗಡೆ ಹೋಗಬಾರ್ದು. ಬಟ್ ದುಡ್ಡು ಈ ರೀತಿ ಮಾಡಿದ್ರೆ poison. But we are all good people ಅಲ್ವಾ? In a nice way we should earn, we should all do business, we should invest money, we should grow money, we should all become crorepatis, ಕೋಟ್ಯಾಧಿಪತಿಗಳಾಗಬೇಕು. ಇದಕ್ಕೆ ಒಂದು ಬ್ಯೂಟಿಫುಲ್ ವಿಶ್ವ ತಂತ್ರ ಮಂತ್ರ ಇದೆ, ನಿಮಗೆ ಬೇಕು ಅಂದರೆ ಹೇಳ್ತೀನಿ ಮೇಡಮ್.
ಅಫ್ಕೋರ್ಸ್ ಬೇಕೇ ಬೇಕು. ಯಾರಿಗೆ ದುಡ್ಡು ದುಡಿತೀವಿ ಅನ್ನೋದು ಇಷ್ಟ ಆಗಲ್ಲ ಗುರೂಜಿ.
ಖಂಡಿತ
ಸೊ ನಾವು ಸಕ್ರಮವಾಗಿ ಯಾವೆಲ್ಲ ಆ್ಯಂಗಲ್ಗಳಲ್ಲಿ ದುಡ್ಡನ್ನ ದುಡಿಬಹುದು, ಕೂಡಿಟ್ಕೊಳ್ಬಹುದು ತಿಳಿಸ್ಕೊಡಿ.
ಖಂಡಿತ. ಸೊ ಇದು ನೀವೆಲ್ಲರೂ ಟೆಸ್ಟ್ ಮಾಡಬೇಕು. ವಿಶೇಷವಾಗಿ see, I don't know madam, I mean ಸ್ಟುಡಿಯೋಗೆ ಬಂದಾದಮೇಲೆ ನನಗೆ ಪರಿಚಯ ಆಗಿರೋದು. ನಾನು ಮೇಡಮ್ಗೆ ಕೇಳ್ತೇನೆ, ನೀವು ಇದನ್ನು ಮಾಡಬೇಕು, ನೀವಿದನ್ನು ಮಾಡಿ ನಿಮಗೆ ಆದರೆ ಮಾತ್ರನೇ ನಮ್ಮನ್ನು ನಂಬಬೇಕು. ನಾರ್ಮಲಾಗಿ ನಾನು ಯಾವತ್ತೂ ಹೇಳ್ತೇನೆ, ಈ ಪ್ರಪಂಚದಲ್ಲಿ ಯಾರನ್ನೂ ನಂಬಾರ್ದು. You should never believe anybody at the face value. You should always believe in yourself. ನೀವು ಇದನ್ನೆಲ್ಲ ಟೆಸ್ಟ್ ಮಾಡಬೇಕು. ನಾನೆಲ್ಲ ಹೇಳ್ತಿದ್ದೀನಲ್ವ, ಸುಮ್ಮನೆ ಯಾರೋ ಬಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅದು ಅದ್ಭುತವಾಗಿ ಬೇರೆ ಮಾತಾಡ್ತಿದ್ದೀನಿ. ಮಾತು ಎಲ್ರಿಗೂ ಬರುತ್ತೆ ರೀ, ಎಲ್ಲರೂ ಮಾತಾಡ್ತಾರೆ. ಏನು 4 ಪುಸ್ತಕ ಓದೋದು ಅಥವಾ ಏನೋ ಸ್ವಲ್ಪ ಕೂತ್ಕೊಂಡು ಏನೋ ಕಲಿತು ಮಾತಾಡ್ಬೋದು. ಇದನ್ನು ಟೆಸ್ಟ್ ಮಾಡಿದಾಗ ಮಾತ್ರ ನಾನು ಸರಿನೋ ತಪ್ಪು ಅಂತ ನಿಮ್ಗೆ ಗೊತ್ತಾಗೋದು. ಇದನ್ನು ಟೆಸ್ಟ್ ಮಾಡಬೇಕು.
ಹೌದು.
ಲಾಸ್ಟ್ ಎಪಿಸೋಡಲ್ಲಿ ನಾನು ಹೇಳಿದೆ, ಟೆಸ್ಟ್ ಮಾಡಬೇಕು. ನನ್ನನ್ನು ಟೆಸ್ಟ್ ಮಾಡಿ, ದೇವ್ರನ್ನ ಟೆಸ್ಟ್ ಮಾಡಿ. Because ಈ ಜಗತ್ತಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಎಲ್ಲರೂ ಏನೇನೋ ಬಂದು ಹೇಳ್ತಿದ್ದಾರೆ, ಬಟ್ ಎಲ್ಲ ಸತ್ಯ ಇರಬೇಕಂತೇನಿಲ್ವಲ್ಲ. ಬಟ್ ಯಾವುದನ್ನು ಟೆಸ್ಟ್ ಮಾಡಿ ನಿಮಗೆ ಗೊತ್ತಾದಾಗ I guess I think ಅಲ್ಲಿ ನೀವು ನಂಬ್ತಾ ಹೋಗ್ಬೋದು. ಎನಿವೆ, ಇದು ಅದ್ಭುತವಾದ ಶಕ್ತಿ ಉಳ್ಳವಂಥದ್ದು. ಇದು ನನಗೆ ಹೇಗೆ ಗೊತ್ತಾಯ್ತಪ್ಪ ಅಂತಂದರೆ, ನಾನು ಧ್ಯಾನ ಮಾಡ್ತಿರ್ಬೇಕಂತಂದರೆ ನನಗೆ ಏನೋ ತೋಚಿರುವಂಥದ್ದು ಇದು. See, it has come on its own by wisdom. ಇದನ್ನು ನಾವು ಏನ್ಷಿಯಂಟ್ ಇಂಡಿಯಾ, I mean ಎಷ್ಟೋ ಲಕ್ಷ ವರ್ಷ ಕೋಟಿ ವರ್ಷಗಳಿಂದನೂ ಈ ಭಾರತ ದೇಶದಲ್ಲಿ ಇದನ್ನು ಮಾಡ್ತಾ ಬಂದಿದ್ದೇವೆ, ಈ ತಂತ್ರವನ್ನು. ಇದು ಮೊದಲ ಬಾರಿಗೆ ಅಲ್ಲ. ಇದೇನಪ್ಪ ಅಂತಂದರೆ, ಮಲಗೋದಕ್ಕಿಂತ ಮುಂಚೆ, ಇದು ಟೆಸ್ಟ್ ಮಾಡೋದಕ್ಕೆ ಹೇಳ್ತಿರೋದು, ನಿಮ್ಮೆಲ್ರಿಗೂ ದುಡ್ಡು ಬರುತ್ತೆ ಗೊತ್ತಿರಲಿ. ಮಲಗೋದಕ್ಕಿಂತ ಮುಂಚೆ ನೀವು ಬೆಡ್ರೂಮಲ್ಲಿ ಈ ರೀತಿ ಒಂದು ಚಿಕ್ಕ ಪಾಟ್ ಇಟ್ಕೊಳ್ಳಿ. ಕಾಣಿಸ್ತಿದೆಯಾ ಪಾಟ್? ಸೊ ಈ ಚಿಕ್ಕದೊಂದು ಪಾಟ್ ಅಷ್ಟೇ, ಇದರಲ್ಲಿ ನೀರಿದೆ. ಸೊ ನೀವು ನೀರಿಗೆ ಹೇಳಬೇಕೀಗ. ಸೊ ಬೆರಳಿಟ್ಬಿಟ್ಟಾದರೂ ಹೇಳ್ಬೋದು, ಇಲ್ಲ ಹಾಗೇ ಹೇಳ್ಬೋದು. ಏನು ಹೇಳಬೇಕು? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮೈನ್ ಸನ್ನಿಧಿಂ ಕುರು. ನನಗೆ ಹಣವು ಅನಿರೀಕ್ಷಿತವಾಗಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ, ಸರ್ಪ್ರೈಸ್ ಆಗಿ ನನ್ನ ಬದುಕಿಗೆ, ಜೀವನಕ್ಕೆ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. Thank you universe for I have received money in plenty, surprisingly and unexpectedly into my life and into my bank account. Thank you universe. ಇದನ್ನು 3 ಸಲ ಹೇಳಬೇಕು. 3 ಸಲ ಹೇಳಿ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನೀವು ಮಲ್ಕೊಳ್ಳಿ.
ಅಂದ್ರೆ ಆಲ್ರೆಡಿ ರಿಸೀವ್ಡ್ ಆಗಿದೆ, ಬಂದಿದ್ದಕ್ಕೆ ಅಂತ ಹೇಳ್ಬೇಕು, ಬರ್ದೇ ಇದ್ರೂನು.
ರಿಸೀವ್ಡ್ ಆಗಿದೆ, ಬಂದಿದ್ದಕ್ಕೆ ಅಂತೇಳಿ. ಬರದೇ ಇದ್ರೂ ಆಗಲೇ ಬರೋದಮ್ಮ.
ಹ್ಮ್ ಹ್ಮ್ ಹ್ಮ್
ಓಕೆ, ನನಗೆ ಪ್ರೆಗ್ನೆಂಟ್ ಆಗಿದ್ದೀನಿ, ಮಗು ಬರುತ್ತೆ ಅಂತ ಅಂದ್ಕೊಂಡಾಗ ಒಳ್ಳೆ ಮಗು ಹುಟ್ಟುತ್ತೆ.
ಹ್ಮ್
ಇನ್ನೂ ಬಂದಿಲ್ಲ ಬಿಡ, ಬಂದಾಗ ನೋಡ್ಕೊಳ್ಳೋಣ ಅಂತಂದರೆ ಹೇಗೆ ಬರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ <laughs>
ನಿಜ, ಇದನ್ನ ನಮ್ಮ ವೀಕ್ಷಕರು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ ಗುರುಜಿ. ಯಾರು ದುಡ್ಡೇ ಇಲ್ಲ ಬಂದಿದ್ದಕ್ಕೆ ಧನ್ಯವಾದ thanks ಅಂತ ಹೇಳಿದ್ರೆ ಬರುತ್ತಾ ಅಂತ ಕೆಲವ್ರಿಗೆ ಆಶ್ಚರ್ಯಕರ ಅನ್ಸಿರಬಹುದು, ಕೆಲವರು ನಂಬಬಹುದು, ಕೆಲವರು ನಂಬದೇನೂ ಇರಬಹುದು, ಬಟ್ ಅವರಿಗೆ ಬಿಟ್ಟಿದ್ದು.
ಖಂಡಿತ, ಅಬ್ಸಲ್ಯೂಟ್ಲಿ. ಹಾಂ ಹಾಂ, ಖಂಡಿತ ಖಂಡಿತ. ಇದೇನು ಗೊತ್ತಾ ಮೇಡಮ್, ಆ್ಯಕ್ಚುಲಿ ಇದೇನು ದುಡ್ಡು ಖರ್ಚಾಗಿಲ್ವಲ್ಲ. ಈಗ ನೋಡಿ, ಮನೆಯಲ್ಲಿ ಒಂದು ಪಾಟಪ್ಪ, ಯಾರೋ ನಿಮಗೇನೋ 1 ಲಕ್ಷ ಕೊಟ್ಟರೆ ಮಾತ್ರ ನಾನು ಹೇಳ್ಕೊಡ್ತೀನಿ ಅಂತ ಹೇಳಲಿಲ್ಲ.
ಹೌದು. ಹ್ಮ್
ಟ್ರೈ ಮಾಡೋಕ್ಕೇನೋ ಏನೆಲ್ಲ ಮಾಡಿರ್ತೀವಿ, ಇದು ಫ್ರೀ.
ಹ್ಮ್ ಹ್ಮ್ ಬಟ್ ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ.
ಖಂಡಿತ ನೀವು ಮಾಡಿ ಅಂತ ಹೇಳ್ತಿದ್ದೀನಿ.
ಎಷ್ಟು ದಿನದಲ್ಲಿ ಬರುತ್ತೆ?
ಎಷ್ಟು ನಿಮಗೆ ಒಂದು ತಿಂಗಳಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಈ ರೀತಿ ಎಷ್ಟು ದಿನ ಮಾಡ್ಬೇಕಾಗಿದ್ರೆ?
ಫಾರ್ ಎವರ್ ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀನಿ.
ಡೈಲಿ.
Because ನನಗೆ back of the mind program ಮಾಡ್ಕೊಳ್ಳೋದು ನನ್ನ ಬ್ರೈನ್ನ.
ಹ್ಮ್
ಇದು ಹೇಗಿದೆ ಅಂತಂದರೆ, ಎಷ್ಟು ದಿನ ಊಟ ಮಾಡಬೇಕು, ಎಷ್ಟು ದಿನ ಬಾತ್ರೂಮ್ಗೆ ಹೋಗಬೇಕು, ಎಷ್ಟು ದಿನ ನಿದ್ದೆ ಮಾಡಬೇಕು, ಅದೇ ರೀತಿಯೇ ಎಷ್ಟು ದಿನ ಬೇಕು, ನಾವು ಉಸಿರು ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ಮಾಡಬೇಕು.
ಹ್ಮ್ ನಿಮಗೆ ಎಷ್ಟು ದಿನ ದುಡ್ಡು ಬೇಕೋ ಅಷ್ಟು ದಿನ ಮಾಡಿ. ಹ್ಮ್ ಹ್ಮ್
It's such a beautiful program ಎಲ್ಲ.
ಹ್ಮ್
ನಿಮ್ಮ ಮೈಂಡಿನ ಮೇಲೆ ಯೂನಿವರ್ಸಲ್ಲಿ ನೀವೇ ಶಿಲಾಶಾಸನವಾಗಿ ಬರ್ಕೊಳ್ಳೋದು.
ಹ್ಮ್
ನನಗೆ ದುಡ್ಡು ಬರ್ತಿದೆ, ಹೇಗೆ ಬರ್ತಿದೆ? ಸರ್ಪ್ರೈಸ್ ಆಗಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಎಲ್ಲೋ ಒಂದು ದುಡ್ಡು ನಿಮ್ಮ ಹತ್ರ ನಿಮ್ಗೆ ಬರೋದಿರುತ್ತೆ, ಬರ್ತಾ ಇರಲ್ಲ, ಅದು ರಿಲೀಸ್ ಆಗುತ್ತೆ ಅಲ್ಲಿಂದ. ಯಾರೋ ಕೊಡಬೇಕು ಅಂದ್ಕೊಳ್ತಾರೆ, ನಿಮ್ಗೆ ಕೊಡ್ತಾರೆ. ಇನ್ಕ್ರಿಮೆಂಟ್ ಆಗುತ್ತೆ ನಿಮ್ಮ ಸ್ಯಾಲ್ರಿಯಲ್ಲಿ, ಬಿಸ್ನೆಸ್ಸಲ್ಲಿ ಗ್ರೋತ್ ಆಗುತ್ತೆ, ಹೇಗೋ ದುಡ್ಡು ಬರುತ್ತೆ. ಇದು ನೈಟ್ ನಾನು ಹೇಳಿದೆ. ಮತ್ತೆ ಬೆಳಿಗ್ಗೆ ಎದ್ದು ಮಲಗೋಕ್ಕಿಂತ ಮುಂಚೆ
ಹ್ಮ್ ಅಂದರೆ ಮಲಗಕ್ಕಿಂತ ಮುಂಚೆ ಒಂದು ಪಾಟಲ್ಲಿ ನೀರು ತುಂಬಿಸ್ಕೊಂಡು ಕೈ ಅದ್ರೊಳಗಡೆ ಹಾಕಿ ಹೇಳಬೇಕು.
ಹೌದು ಹೌದು ಹೇಳಬೇಕು, 3 ಸಲ ಹೇಳಬೇಕು.
ಸೊ ಓಕೆ, ಟ್ರೈ ಮಾಡ್ತೀನಿ, ಬರ್ದೇ ಇದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ ಗುರುಜಿ.
<laughs> ಖಂಡಿತ ಮೇಡಮ್. ಇದು ಇನ್ನೊಂದಿದೆ, ಬೆಳಿಗ್ಗೆ ಮತ್ತೆ ಎದ್ದ ತಕ್ಷಣ ಮತ್ತೆ ನಾವು ಇದೇ ಪಾಟನ್ನು ಹಿಡ್ಕೊಂಡು 3 ಸಲ ಹೇಳಿ ಈ ನೀರನ್ನ ಕುಡಿಬೇಕು.
ಓಕೆ. ಹಾಂ. ಹ್ಞೂ ಓಕೆ.
ಓಕೆ, ಸೊ ರಾತ್ರಿ ಹೇಳಬೇಕು ಮತ್ತು ಬೆಳಿಗ್ಗೆ ಹೇಳಬೇಕು.
ಹ್ಮ್
ಓಕೆ, ಸೊ ಇದು 3 ಟೈಮ್ಸ್ ಹೇಳಿ ನಾವು ನೀರನ್ನು ಕುಡಿಬೇಕು, ಗೊತ್ತಿರಲಿ.
ಹ್ಮ್ ಹ್ಮ್
ಈ ರೀತಿ ಮಾಡ್ತಾ ಹೋದಾಗೆ ಜೀವನದಲ್ಲಿ ತುಂಬ ಚೇಂಜಸ್ ಬರ್ತಾ ಹೋಗುತ್ತೆ. You will become an evidence for your own success. So money shall come to all of us.
hmm
It's not just for few people, it's for everybody. ಕರ್ಮ ಕಳೆದಿದ್ರೆ ಮಾತ್ರ ಲಕ್ಷ್ಮಿ ಎಲ್ಲರ ಬದುಕಿಗೆ ಬರೋದಕ್ಕೆ ಸಾಧ್ಯ. ಸೊ ಕರ್ಮ ಯಾರ್ಯಾರಿಗೆಲ್ಲ ಕಳೆದಿದೆಯೋ ಅವರಿಗೆಲ್ಲ ಲಕ್ಷ್ಮಿ ಆರಾಮಾಗಿ ಬರ್ತಾಳೆ. ಸೊ ಇದನ್ನು ದಯವಿಟ್ಟು ಎಲ್ಲರೂ ಪ್ರತಿದಿನ ಮಾಡಿ. ಎಸ್,
ಓಕೆ ಗುರುಜಿ, ನೆಕ್ಸ್ಟ್ ಬೇರೆ ಏನಾದರೂ ಸ್ಟೆಪ್ ಇದೆಯಾ? ದುಡ್ಡು ಹೇಗೆ ಈಸಿಯಾಗಿ ಬರಬೇಕು ಅನ್ನೋ ಮಾರ್ಗ ಇದೆಯಾ?
ತುಂಬ ಇದೆ.
ಹ್ಮ್
ನಾವು I think ಈ ಎಪಿಸೋಡ್ಗೆ ಇಷ್ಟು ಸಾಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಅವರು ಮಾಡಲಿ, ಮಾಡಿದಾಗ ಮಾತ್ರ ಸಾಧ್ಯ. ಯಾಕೆ ನೈಟಲ್ಲೇ ಅಂತಂತ ನಿಮಗೇನಾದರೂ ಕ್ವೆಶನ್ ಇದ್ದರೆ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಬೆಳಿಗ್ಗೆ ಎದ್ದೇಳಬೇಕಂತಂದರೆ ನಮ್ಮ ಮೈಂಡು ಆಲ್ಫಾ ಸೌಂಡ್ ವೇವ್ಸ್ ರೇಂಜಲ್ಲಿರುತ್ತೆ.
ಹ್ಮ್ ಹ್ಮ್
ಸೊ ಈ ಆಲ್ಫಾ ವೇವ್ಸ್ ಎಲ್ಲಿ ಬರುತ್ತೋ ಅಲ್ಲಿ ನಮಗೆ ಪವರ್ಫುಲ್ಲಾಗಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ. ಸೊ ಇದೆಲ್ಲ ಸುಮ್ಮನೆ ಅಲ್ಲ.
ಓಕೆ,
ನಾರ್ಮಲಾಗಿ ಬಡವ್ರು ಏನು ಮಾಡ್ತೀವಿ, ಬಡ ಮನಸ್ಥಿತಿ ಉಳ್ಳವ್ರು ಏನು ಮಾಡ್ತೀವಿ, TV ನೋಡಿಕೊಂಡು, ಮೊಬೈಲ್ ಸ್ಕ್ರಾಲ್ ಮಾಡಿಕೊಂಡು ಅಥವಾ ಏನೋ ಮಾತಾಡಿಕೊಂಡು ಮಾಡಿದಾಗ ಏನಾಗುತ್ತೆ, ಆ ಒಂದು ಬ್ಯೂಟಿಫುಲ್ ಟೈಮು ವೇಸ್ಟ್ ಆದಾಗ ಆಗುತ್ತೆ.
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ. ಹ್ಮ್ ಹ್ಮ್
ಸೊ ಈ ಟೈಮ್ನ ನಾವು ಬಳಸ್ಕೊಳ್ತಿದ್ದೀವಿ.
ಹ್ಮ್ ಹ್ಮ್
Any time you are silent ಅಲ್ವಾ, you are not silent, you are talking to the universe or the cosmos or the energy or the ವಿಶ್ವ, ದೇವರು.
ಹ್ಮ್ ಹ್ಮ್
ಸೊ ಹಾಗಾಗಿ ನೀವೆಲ್ಲೆಲ್ಲ ಮೈಂಡ್ಫುಲ್ಲಾಗಿ ಕೇಳ್ಕೊಳ್ತಿರ್ತೀರೋ ಅಲ್ಲೆಲ್ಲ ಪವರ್ಫುಲ್ಲಾಗಿ ರಿಸೀವ್ ಆಗ್ತಿರುತ್ತೆ. So we hardly ask, I mean see, ನನ್ನ ಕೇಳಿದ್ರೆ ನೀವೆಲ್ಲಪ್ಪ ಹೋಗಿ ಕೇಳ್ಕೊಳ್ತೀರಾ ಅಂತಂದರೆ, ಯಾವುದೋ ದೇವಸ್ಥಾನಕ್ಕೆ ಹೋದಾಗಲೋ ಹರಕೆ ಹೊತ್ಕೊಂಡಾಗಲೋ ಕೇಳೋದು ಬಿಟ್ಟರೆ ಇನ್ಯಾವತ್ತೂ ನಾವು ಕೇಳೋದೇ ಇಲ್ಲ.
ಹ್ಮ್ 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 ಹೌದು,
ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಒಂದು ದಿನಕ್ಕೆ ಸೀಮಿತವಾಗಿರೋರು, ಒಂದು ದಿನಕ್ಕೆ ಮಾಡೋರು ಬಡವರು, ಪ್ರತಿದಿನ ಪ್ರತಿ ಕ್ಷಣ ಮಾಡೋರು ಶ್ರೀಮಂತರು.
ಶ್ರೀಮಂತರು.
ಸೊ ಹಾಗಾಗಿ ಪ್ರತಿದಿನ ಪ್ರತಿ ಕ್ಷಣ ಮಾಡಬೇಕು.
ಹ್ಮ್. ಅಂಡ್ ಇನ್ನೊಂದು ವಿಚಾರ ಅಂದರೆ ಗುರುಜಿ, ಈಗ ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ, ಶ್ರೀಮಂತರು ದುಡ್ಡು ದುಡಿತಾ ದುಡಿತಾ ಶ್ರೀಮಂತರಾಗ್ತಾನೇ ಇರ್ತಾರೆ, ಇನ್ನೂ ಹೆಚ್ಚು ಶ್ರೀಮಂತರಾಗ್ತಾರೆ. ಬಟ್ ಬಡವರು ಕೂಡ ದುಡ್ಡನ್ನು ದುಡಿತಾ ಇರ್ತಾರೆ ಪ್ರತಿನಿತ್ಯ. ಅವರು ಶ್ರೀಮಂತರಾದರೂ ಒಂದಿನ ಎರಡು ದಿನ ರೆಸ್ಟ್ ಆದರೂ ತಗೋಬೋದು, ಪಾರ್ಟಿ ಪಬ್ಬು ಅಂತ ಸುತ್ತಾಡ್ತಾರೆ. ಬಟ್ ಬಡವರು ಆ ದಿನ ದುಡಿದ್ರೆ ಮಾತ್ರ ಅವರು ಹೊಟ್ಟೆ ತುಂಬುತ್ತೆ, ಇಲ್ಲ ಅಂದರೆ ಇಲ್ಲ. ಸೊ ಬಡವ್ರಿಗೇನಾದರೂ ನೀವು ಹೇಳುವಂತಹ ಒಂದಷ್ಟು ಟೆಕ್ನಿಕ್ಸ್, ಯಾವ ರೀತಿ ದುಡ್ಡನ್ನು ಕೂಡಿಟ್ಕೊಳ್ಬೇಕು, ನೀವು ದುಡಿಯುವಂತಹ ದುಡ್ಡನ್ನು ಖರ್ಚು ಮಾಡಿ ಅದನ್ನು ಕೂಡಿಟ್ಕೊಳ್ಬೇಕು, ಹೇಗೆ ಶ್ರೀಮಂತರಾಗಬೇಕು ಅನ್ನೋದ್ರ ಕುರಿತಾಗಿ ನಿಮ್ಮ ಟಿಪ್ಸ್.
ಸೊ ಇಲ್ಲಿ ನನಗೆ ಬಡವರು ಅಂತ ಯಾರೂ ಇಲ್ಲ. I mean we are all same.
Hmm
Maybe ಮನಸ್ಥಿತಿಯಲ್ಲಿ, ಮೈಂಡ್ ಸೆಟ್ಟಲ್ಲಿ ನಾವು ಬಡವರು ಶ್ರೀಮಂತರು ಅಂತ ಆಗಿರ್ತೇವೆ ಹೊರತು, but as such everybody are same. ನೀವು ನೋಡಿ, ಶ್ರೀಮಂತರಿಗೆ ಎರಡೇ ಕೈ ಇರೋದು, ಎರಡೇ ಕಾಲಿರೋದು, ಒಂದೇ ಹೃದಯ ಇರೋದು, ಒಂದೇ ತಲೆ ಇರೋದು, ಏನು ಡಿಫ್ರೆನ್ಸ್ ಇಲ್ಲ.
ಹ್ಮ್
Physically there is no difference at all, but only in the mind there is difference.
hmm
So ನಾವು ಏನೆಲ್ಲ ಟೆಕ್ನಿಕ್ಸ್ ಇಲ್ಲಿ ಹೇಳ್ಕೊಡ್ತಿದ್ದೀವೋ ಇದು ಮೈಂಡನ್ನ ಪ್ರೋಗ್ರಾಮ್ ಮಾಡುತ್ತೆ. ಎಲ್ಲಿ ತನಕ ಮೈಂಡ್ ಪ್ರೋಗ್ರಾಮ್ ಆಗಲ್ವೋ ಅಲ್ಲಿ ತನಕ ನಾನೇನೇ ಹೇಳಿದರು, ಯಾವುದೇ ಪುಸ್ತಕ ಓದಿದ್ರು ಅಥವಾ ಮೇಡಮ್ ಅವರೇ ಹೇಳಿದರು, ಯಾರೇ ಹೇಳಿದರು, ನಾವು ಶ್ರೀಮಂತರಾಗಲ್ಲ. So it is a beautiful journey, it's a beautiful process. Everybody ಅದು ಮಾಡಿದಾಗ ಮಾತ್ರನೇ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಸೊ ಇವರು ಬಡವರಿಗೆ ಇದೆಲ್ಲ ಟೆಕ್ನಿಕ್ ಹೇಳಿರೋದು, ನಾನು ಬಡ ಮನಸ್ಥಿತಿ ಉಳ್ಳವ್ರಿಗೆ ಹೇಳಿರೋದು.
ಹ್ಮ್ ಹ್ಮ್ ಅಂದ್ರೆ ದುಡಿಯೋ ದುಡ್ಡನ್ನ ಖರ್ಚು ಮಾಡಿ, ನಮ್ಮ ದಿನನಿತ್ಯದ ಖರ್ಚುಗಳಿಗೆ ಖರ್ಚು ಮಾಡಲೇಬೇಕಾಗತ್ತೆ.
ಒಂದೊಂದಾಗಿ ಮಾಡಬೇಕು ಮೇಡಮ್. ಎಸ್,
ನಾನು ದುಡ್ದಿದ್ನೆಲ್ಲ ಎತ್ತಿಟ್ಕೋತೀನಿ, ಮುಂದೆ ನನ್ನ ಫ್ಯೂಚರ್ಗೆ ಬೇಕು ಅಂದ್ರೆ ಆಗಲ್ಲ, ಯಾಕಂದ್ರೆ ಬದುಕಬೇಕಲ್ವಾ. ಸೊ ಖರ್ಚು ಮಾಡಿ ಅದರಲ್ಲಿ ಸ್ವಲ್ಪ ಹಣವನ್ನ ಕೂಡಿಟ್ಕೊಳ್ಬೇಕು, ಆ ರೀತಿಯ ಟಿಪ್ಸ್.
ಆ ರೀತಿ ಹೇಳ್ಬೇಕಂತಂದರೆ ನಿಮ್ಗೆ ಸಪೋಸ್ 30% ಯಾವತ್ತು ಸೇವ್ ಮತ್ತು ಇನ್ವೆಸ್ಟ್ ಮಾಡಿ, ಇನ್ನು 70% ಖರ್ಚು ಮಾಡಿ.
ಹ್ಮ್ ಹ್ಮ್
ಇನ್ ಸಿಂಪಲ್ ಟರ್ಮ್ಸ್, ಇದಕ್ಕೆ ತುಂಬ ಡೆಪ್ತ್ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಅಷ್ಟು ಹೇಗೆ ಹೇಳಿದ್ನೋ ಅದಕ್ಕೆ ಇನ್ನೂ ಮತ್ತು 70%ನ ಬೈಫರ್ಕೇಟ್ ಮಾಡ್ಬೋದು, 30%ನ ಬೈಫರ್ಕೇಟ್ ಮಾಡ್ಬೋದು.
ಹ್ಮ್
ನಾರ್ಮಲಾಗಿ ಬಡವ್ರು ಏನು ಮಾಡ್ತೀವಿ, 100 ರೂಪಾಯಿ ಬಂದರೆ 100 ರೂಪಾಯಿ ಮಾತ್ರ ಖರ್ಚು ಮಾಡಲ್ಲ, 120 ಸಾಲ ಆಗಬೇಕಲ್ವ, ಈಗ ಸಾಲ ಮಾಡಿ ಖರ್ಚು ಮಾಡಿಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು 100 ರೂಪಾಯಿ ಬಂದರೆ 100 ರೂಪಾಯಿ ಖರ್ಚು ಮಾಡಿಬಿಡ್ತಾರೆ. ನಾನು ಹೇಳಿದ ಎಕ್ಸಾಂಪಲ್ಗೆ ಹೇಳ್ತಿರೋದು.
ಹ್ಮ್
ಇನ್ನು ಶ್ರೀಮಂತರು ಏನು ಮಾಡ್ತಾರೆ, ಬಂದ ಅವರ ದುಡ್ಡಲ್ಲಿ 30%, ಸಪೋಸ್ ನನಗೆ 10,000 ದುಡಿತಿದ್ದೀನಪ್ಪ ತಿಂಗಳಿಗೆ, 3,000 ನಂದಲ್ಲ ಅಂತಂತೇಳಿ ಸೇವ್ ಮಾತ್ರ ಮಾಡಲ್ಲ, ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹ್ಮ್
ಇನ್ನು ಉಳಿದ 70% ಅವರ ಖರ್ಚುಗಳಿಗೆ, ನೀಡ್ಸು, ವಾಂಟ್ಸು ಇಂಥದಕ್ಕೆಲ್ಲ ಖರ್ಚು ಮಾಡ್ತಾರೆ. ಸೊ ಬಡವರು ಇದು ಮಾಡಲ್ಲ, ಹೆಚ್ಚು ಖರ್ಚು ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ತಪ್ಪು.
ಸೊ ದುಡ್ದಿದ್ದರಲ್ಲಿ 30% ಎತ್ತಿಟ್ಕೊಳ್ಳೋದು ಕಲಿಬೇಕು.
ಹೌದು, ಖಂಡಿತ.
ಓಕೆ. ಅಂಡ್ ಇನ್ನೊಂದು ವಿಚಾರ ಅಂತಂದ್ರೆ ದುಡ್ಡಿನ ಹಿಂದೆ ಹೋಗಬಾರ್ದು ಅಂತ ನೀವಾಗಲೇ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ದುಡ್ದಿರೋ ದುಡ್ಡನ್ನ ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತಾಗಿ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೀರಾ. ಸೊ ಇದು ಇನ್ ಡೆಪ್ತ್ ಇನ್ನೂ ಸಾಕಷ್ಟಿದೆ. ಸೊ ಇಲ್ಲಿ ನೀವು ಕುತ್ಕೊಂಡು ಏನು ಹೇಳ್ತಾ ಇದ್ದೀರಾ ಇಷ್ಟೇ ಅಲ್ಲ, ಸೊ ವರ್ಕ್ಶಾಪ್ ಬನ್ನಿ ಅಂತ ಕೂಡ ಹೇಳ್ತಾ ಇರುವಂಥದ್ದು.
ಹೌದು ಹೌದು, ಹಾಂ,
ಹಾಗಿದ್ರೆ ನಮ್ಮ ವೀಕ್ಷಕರು ನಿಮ್ಮನ್ನ ಭೇಟಿ ಆಗಬೇಕು, ಎಷ್ಟು ದಿನಗಳ ಕಾಲ ವರ್ಕ್ಶಾಪ್ ಇರುತ್ತೆ, ಸೊ ಫೀಸ್ ಏನಾದರೂ ಇದೆಯಾ, ಸೊ ಈ ಕುರಿತಾಗಿ ಏನು ಹೇಳ್ತೀರಾ?
ಖಂಡಿತವಾಗಿಯೂ. So nothing is free, because everything that is given free we don't value.
hmm Hmm
ನಾನು ಯಾವತ್ತೂ ಫ್ರೀ ಯಾರಿಗೂ ಕೊಡೋದೇ ಇಲ್ಲ, ಕೊಡಲೂಬಾರ್ದು. ನಾನು ನಿಮಗೂ ಹೇಳ್ತಿದ್ದೀನಿ, ಯಾರಿಗೂ ಏನೂ ಫ್ರೀ ಕೊಡಬೇಡಿ. Because ಈ ಭಗವಂತ ದೇವರು ಎಷ್ಟು ಟೈಮ್ ಕೊಟ್ಟಿದ್ದಾನಲ್ವ ಫ್ರೀಯಾಗಿ, ಟೈಮ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡಿದ್ದೀವ. ಈ ಬಾಡಿ ಫ್ರೀ ಅಲ್ವ ನಿಮಗೆ? ಫ್ರೀ ಕೊಟ್ಟಿರೋ ಕಾರಣಕ್ಕೆ ನಾವೆಷ್ಟು ದುರ್ಬಳಕೆ ಮಾಡ್ಕೊಳ್ತೀವಿ. ಸಿಗರೇಟ್ ಹೊಡಿಯೋಕೆ ಹೇಳಿದ್ರ ದೇವರು, ಯೂನಿವರ್ಸ್ ಹೇಳಿದ್ರ, ಎಣ್ಣೆ ಹೊಡಿಯೋದಕ್ಕೆ ಹೇಳಿದ್ರ, ಪಾರ್ಟಿ ಮಾಡೋದಕ್ಕೆ ಹೇಳಿದ್ರೆ, ಹೇಗಂದರೆ ಹಾಗೆ ಹೇಳಿಲ್ವಲ್ಲ. ಫ್ರೀಯಾಗಿ ಬಂತಲ್ವಾ, ದುರ್ಬಳಕೆ ಮಾಡ್ಕೊಳ್ಳೋಕೆ ಚೆನ್ನಾಗಿ ಗೊತ್ತಿದೆ ನಮಗೆ. ಸೊ ಹಾಗಾಗಿ ಯಾವುದನ್ನು ಯಾರಿಗೂ ಫ್ರೀ ಕೊಡಬಾರ್ದು. ಇದು ತುಂಬ ಕಾಸ್ಟ್ಲಿ ರೀ, ಯಾರಿಗೆ ಬೇಕೋ ಅವರು ಮಾತ್ರ ಬಂದು ಕಲೀರಿ. ಅದಕ್ಕೆ ನಾನು ಹೇಳಿದ್ದು, ಕರ್ಮ ಕಳೆದಿದ್ರೆ ಮಾತ್ರ ಬರೋದಕ್ಕೆ. ಇದನ್ನು ಯಾರಿಗೂ ಹೇಳಬೇಡಿ. ಸಪೋಸ್ ನೀವು ಇದು ನೋಡ್ತಿದ್ದೀರ ಕಾರ್ಯಕ್ರಮ, ಇನ್ನೊಬ್ರಿಗೆ ಹೇಳ್ಬಾರ್ದು, ಇವರೇನೋ ಹೇಳ್ತಿದ್ದಾರೆ ಬನ್ನಿ ನೋಡಿ ಮಾಡೋಣ ಅಂತೇಳಿ. ಒಂದು ವೇಳೆ ನಿಮ್ಗೆ ಸಕ್ಸಸ್ ಆಗಿದ್ದರೂ ಯಾರಿಗೂ ಹೇಳೋಕ್ಕೆ ಹೋಗ್ಬೇಡಿ, ಯಾಕಂದರೆ ಕರ್ಮ ಕಳೆದಿದ್ರೆ ಮಾತ್ರ ಲಕ್ಷ್ಮಿನ ಪಡ್ಕೊಳ್ಳೋಕ್ಕೆ ಸಾಧ್ಯ. ಸೊ ಹಾಗಾಗಿ ಯಾರ್ಯಾರು ಬರಲಿಕ್ಕೆ ಇಷ್ಟ ಇದೆಯೋ ಅಲ್ಲಿ ಸ್ಕ್ರಾಲ್ ನಂಬರ್ ಬರ್ತಿದೆ ಕೆಳಗಡೆ, ಅಲ್ಲಿಗೆ ಕಾಲ್ ಮಾಡಿದ್ರೆ ನಮ್ಮ ಟೀಮ್ ಇದ್ದಾರೆ, ಅವ್ರು ರಿಸೀವ್ ಮಾಡಿ ಮಿಕ್ಕ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾರೆ. Yes madam.
Okay Guruji, ಈಗ ಕಳೆದ ಎಪಿಸೋಡ್ನಲ್ಲಿ ನೀವು ತಿಳಿಸ್ಕೊಡ್ತಾ ಇದ್ರಿ, ಅಂದರೆ ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡೋರು ಅವ್ರಿಗೆ ಇಷ್ಟು ಅಂತ ಫಿಕ್ಸ್ ಇರುತ್ತೆ ಸ್ಯಾಲ್ರಿ. ಸೊ ಅವರು ಜೀವನ ಪರ್ಯಂತ ದುಡಿತಾನೆ ಇರಬೇಕು ಅಂತ. ಬಟ್ ನಾವು ಯಾವಾಗ ಓನ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಿರೋ ಸೊ ಅಂಥವರಿಗೆ ದುಡ್ಡು ಕೈಯಲ್ಲಿ ನಿಲ್ಲುತ್ತೆ ಅಂತ. ಸೊ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೂ ನಮ್ಮ ಜನಕ್ಕೆ ಭಯ, ಅಂದರೆ ನಾನು ಸ್ಟಾರ್ಟ್ ಮಾಡಿದ್ರೆ ವರ್ಕೌಟ್ ಆಗುತ್ತೋ ಇಲ್ವೋ, ಮತ್ತೆ ಏನಾದರೂ ನಾನು ಮತ್ತೆ ಸಾಲದಲ್ಲಿ ಸಿಲ್ಕೊಂಬಿಟ್ರೆ ಯಾಕೆ ಬೇಕಪ್ಪ, ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಜನರು ತುಂಬ ಇಷ್ಟಪಡೋದಿಲ್ಲ, ಅದರಲ್ಲೂ ನಮ್ಮ ಜನ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ?
ರಿಸ್ಕ್ ತಗೊಳ್ಳದೇ ಇರೋದೇ ರಿಸ್ಕು ಅಂತ ನನ್ನ ಪ್ರಕಾರ. ನಾವು ಬಡವರಾಗೋದಕ್ಕೆ ಕಾರಣನೇ ಅದಾಗ್ಬಿಡುತ್ತಲ್ವ. ಸೊ ಹಾಗಾಗಿ ನಾವೆಲ್ಲ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಿರ್ತೀವಿ. Everybody has the divine energy and power. ನಮ್ಮೆಲ್ಲರಲ್ಲೂ ಇರೋವಂಥದ್ದು ಪರಮಾತ್ಮನ ಅಂಶ, ಯೂನಿವರ್ಸ್ನ ತತ್ವ. ಸೊ ಹಾಗಾಗಿ ಆಗಲ್ಲ ಅಂತ ನಾವು ನಂಬಾರ್ದು. ಕೆಲವೆಲ್ಲ ಚಿಲ್ಲರೆ ಕೆಲಸಗಳನ್ನ ಬಿಡಬೇಕು ಅಂತ ನಾವು ವರ್ಕ್ಶಾಪಲ್ಲಿ ಹೇಳ್ಕೊಡ್ತೇವೆ. ಇದೆಲ್ಲ ಮಾಡಿದಾಗ ನಾವೆಲ್ಲ ಬಿಸ್ನೆಸ್ ಮಾಡೋದಕ್ಕಾಗಲಿ, ರಿಸ್ಕ್ ತೆಗೆದುಕೊಳ್ಳೋದಕ್ಕಾಗಲಿ, ಖುಷಿಯಿಂದ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ನೋಡಿ, ಮಾರ್ವಾಡಿ ಮನೆಗಳಲ್ಲಿ ಅಥವಾ ಜೈನ್ ಕುಟುಂಬದ ಮನೆಗಳಲ್ಲಿ ಇದನ್ನೇ ಹೇಳ್ಕೊಳ್ತಾ ಬಂದಿರ್ತಾರೆ. ಸೊ ಅದಕ್ಕೆ ಅವರಿಗೆ ತುಂಬ ಸುಲಭವಾಗ್ಬಿಡುತ್ತೆ. ಈಗ ನಮ್ಮ ತಂದೆ ತಾಯಿಗಳು ಮಾರ್ವಾಡಿಗಳಲ್ವಲ್ಲ, ಸೊ ಹಾಗಾಗಿ ನಮಗೆ ಸಾಮಾನ್ಯವಾಗಿ ಸಹಜವಾಗಿ ಈ ಭಯ ಇದೆಲ್ಲ ಇರುತ್ತೆ. ಹಾಗಾಗಿ ಈ ಮೈಂಡ್ ಸೆಟ್ ಅನ್ನೋದು ಬದಲಾವಣೆ ಆಗಬೇಕು. ಇವತ್ತಿನಿಂದ ಈಗಲಿಂದ ಆಗುತ್ತೆ. So don't worry about it. So initially all such things will be there. ಈಗ ಡ್ರೈವಿಂಗ್ ಕಲಿಯೋಕ್ಕೆ ಹೋಗಿದ್ದೀವಪ್ಪ, ಮೊದಲನೇ ದಿನನೇ ಚೆನ್ನಾಗಿ ಓಡಿಸ್ಕೊಂಡು ಹೋಗ್ಬಿಡೋಕ್ಕಾಗುತ್ತಾ? ನಾನು ಧರ್ಮಸ್ಥಳಕ್ಕೆ ಹೋಗ್ಬಿಡೋಕ್ಕಾಗುತ್ತಾ? ಕಾರ್ ತೊಗೊಂಡು ಸಾಕಾರು, ನನಗೆ ಇನ್ನಿವತ್ತಿಗೆ ಡ್ರೈವಿಂಗೇ ಕಲ್ತಿಲ್ಲ. ಬಟ್ ಯಾವಾಗ ಅದಾಗುತ್ತೆ? ಚೆನ್ನಾಗಿ ಕಲ್ತಾದಮೇಲೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 1 ವರ್ಷ ಆದಮೇಲೆ ಈಸಿ ಆಗುತ್ತೆ. ಸೊ ಫಸ್ಟ್ ಟೈಮ್ ನೀವು ಕೇಳಿಸ್ಕೊಳ್ತಿದ್ದೀರಲ್ವ, ನಿಮಗೂ ಆ ಮನೋಭಾವನೆ ಇರುತ್ತೆ. ಮೇಡಮ್ ಕೇಳಿದಾಗೆ ಭಯ, ಆತಂಕ, ಏನಪ್ಪ ಏನಾದರೂ ಆದರೆ ಅಂತೇಳಿ. ಆ ರೀತಿ ಏನೂ ಇಲ್ಲ, ಕಲಿತು ಮಾಡಿದಾಗ ಸುಲಭ ಆಗುತ್ತೆ. ಅದಕ್ಕೆ ಕಲಿಬೇಕು. The best investment in the whole world is investing on self. Investing on self gives the best returns ಅಂತ ಹೇಳ್ತಾರೆ. ಸೊ ಬೆಸ್ಟ್ ರಿಟರ್ನ್ಸ್ ಬರಬೇಕು ಅಂದರೆ ಕಲಿಬೇಕು. ಕಲಿತಾಗ ಎಲ್ಲವೂ ಸುಲಭ. ಕಲಿದೇ ಇದ್ದರೆ ಕಷ್ಟ ಗೊತ್ತಿರಲಿ. ಎಸ್.
ಎಸ್, ಮತ್ತೊಂದು ನನ್ನ ಪ್ರಶ್ನೆ ಕೂಡ ಇದು, ನಮ್ಮ ವೀಕ್ಷಕರ ಪ್ರಶ್ನೆ ಕೂಡ. ಅನಂತ ಆಚಾರ್ಯರ ಬಳಿ ಬಂದರೆ ಎಲ್ಲರೂ ದುಡ್ಡನ್ನು ಸುಲಭವಾಗಿ ದುಡಿತಾರ? ನಿಜಕ್ಕೂ ಅವ್ರು ಹೇಳಿದ್ದೆಲ್ಲ ನಿಜ ಆಗುತ್ತಾ?
ತುಂಬ ಚೆನ್ನಾಗಿ ಕೇಳಿದ್ರಿ. ಚಾನ್ಸೇ ಇಲ್ಲ. ನೀವು ನನ್ನ ಹತ್ರ ಬಂದರೆ ಶ್ರೀಮಂತರಾಗ್ಬಿಡೋಂಗಿದ್ದಿದ್ರೆ ಇನ್ನೇನಿತ್ತು? ಈ ಸ್ಟುಡಿಯೋದಲ್ಲಿ ನೀವು ಇದ್ದೀರಾ, ನೀವು ಆಗ್ಬೋದು, ಇನ್ನು ಯಾರ್ಯಾರೋ ಇದ್ದಾರೆ, ಎಲ್ಲರೂ ಆಗ್ಬಿಡ್ಬೋದು.
ಬಂದ್ರೆ ಅಂದ್ರೆ ನಿಮ್ಮ ವರ್ಕ್ಶಾಪ್ ಅನ್ನ ಕೇಳಿ.
ಚಾನ್ಸೇ ಇಲ್ಲಮ್ಮ. ನೀವು ವರ್ಕ್ಶಾಪಲ್ಲ, ನನ್ನ ಜೊತೆ ಇದ್ದರು, ನನ್ನ ಪುಸ್ತಕಗಳಿದೆ, ಅದನ್ನು ಕೇಳಿಸ್ಕೊಂಡ್ರು ಏನು ಮಾಡಿದರೂ ನೀವು ಶ್ರೀಮಂತರಾಗಲ್ಲ.
ಹ್ಮ್ ಹ್ಮ್
ಯಾವಾಗ ಆಗ್ತೀರಾ? ನೀವು ಮನಸ್ಸು ಮಾಡಿದರೆ. Only when you take action, only when you determine to become rich, only then you can become. Nobody in the world, ಈ ಪ್ರಪಂಚದಲ್ಲಿ ಯಾರಿಂದಲೂ ನನ್ನಾಗಲಿ ನಿಮ್ಮನ್ನಾಗಲಿ ಬಡವರನ್ನಾಗಿ ಮಾಡೋದಕ್ಕೂ ಸಾಧ್ಯವಿಲ್ಲ, ಹಾಗಾಗಿ ಶ್ರೀಮಂತರನ್ನಾಗಿ ಮಾಡೋದಕ್ಕೂ ಸಾಧ್ಯ ಇಲ್ಲ. ನಿಮಗೆ ಮನಸ್ಸಿದೆಯಾ? Do you have the willingness? Do you have the mind? Do you have the courage to become rich? You can become rich, not otherwise.
Okay, ತುಂಬಾ ಸೇಫ್ ಆಗಿ ಆನ್ಸರ್ ಮಾಡಿದ್ದೀರಾ ಗುರೂಜಿ.
ಸೇಫ್ ಇಲ್ಲಮ್ಮ, ಇದು ಸತ್ಯ ಅಮ್ಮ, ಇದು ಸೇಫ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೀವೇನು ಹೇಳಿದ್ದು ಸತ್ಯದ ಜೀವಾಳ ಅಂತ ಹೇಳ್ತೀರಾ ಅಲ್ವಾ ಜೀ ಕನ್ನಡದಲ್ಲಿ, ಸತ್ಯ ಅಮ್ಮ.
ಹ್ಮ್ ಹ್ಮ್ ಹೌದು.
ಸೊ ಯಾವತ್ತೂ ನಾವು ಇದನ್ನೆಲ್ಲ ಕೇಳಿಸ್ಕೊಂಡಿರಲ್ಲ, ಅದಕ್ಕೆ ನಮಗೆ ಬೇರೆ ಥರ ಅನಿಸುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಯಾರ್ಯಾರು ಮನ್ಸು ಮಾಡ್ತಾರೋ ಅವ್ರು ಮಾತ್ರ ಆಗೋದಕ್ಕೆ ಸಾಧ್ಯ.
ಹ್ಮ್
ಇಲ್ಲ ಅಂತಿದ್ರೆ ನಾನು ಈಗ ಈ ರೀತಿ ಹೇಳ್ಬೋದಿತ್ತು, ಬಂದವರೆಲ್ಲ ಶ್ರೀಮಂತರಾಗ್ಬೋದು ಅಂತ ಹೇಳಿದಿದ್ರೆ ಸುಲಭ ನನಗೆ.
ಹ್ಮ್
ಎಲ್ಲರೂ ವರ್ಕ್ಶಾಪ್ ಬರ್ತಾರೆ, ಎಲ್ಲರೂ ನನ್ನ ಹತ್ರ ಬರ್ತಾರೆ, ಅದು ಸುಳ್ಳಾಗುತ್ತೆ.
ಹ್ಮ್ ಹ್ಮ್
ಯಾರಿಗೆ ಮನಸ್ಸಿದೆಯೋ ಅವ್ರಿಗೆ ನಮ್ದೇನಾಗುತ್ತೆ, ಒಂದು ಲ್ಯಾಡರ್ ಕೊಟ್ಟಾಗೆ, ಏಣಿ ಕೊಟ್ಟಾಗೆ ಈಸಿಯಾಗಿ ಹತ್ತು ಹೋಗ್ಬೋದು. ನಾವೊಂದು ಲ್ಯಾಡರ್ ಅಷ್ಟೇ, ನಾವೊಂದು GPS ಮಾ. ನಾನು ಮೈಸೂರಿಗೆ ಹೋಗ್ಬೇಕು, ಅಡ್ರೆಸ್ ಗೊತ್ತಿರಲ್ಲ, GPS ಹಾಕ್ಕೊಳ್ತೀನಿ. ಈಗ ನಾನು ಕರ್ಕೊಂಡೋಗಿದ್ದು ಯಾವುದು? GPSಸೇ. ಬಟ್ GPSಗೇನು ಹೋಮ ಮಾಡಬೇಕು, thanks ಹೇಳ್ಬೇಕಂತೇನಿಲ್ಲ. I had the mind set to put the GPS. So ನಾವು GPS ಆಗಿರ್ತೀವಿ, ಬಟ್ ಕೊನೆಗೆ ಅದನ್ನು ನೋಡ್ಕೊಂಡು ಹೋಗ್ಬೇಕಾಗಿರೋದು ನೀವೇ.
ಎಸ್ ಸರ್, ನಿಜ.
ಎಸ್.
ದುಡ್ಡು, ಮನಿ ಮಾತಾಡಿದ್ರೆ ಇನ್ನು ಎಪಿಸೋಡ್ಗಳು ಸಾಕಾಗೋದಿಲ್ಲ. ಬಟ್ ಇರುವಂತಹ ಟೈಮ್ನಲ್ಲಿ ನೀವು ಬಹಳ ಅಚ್ಚುಕಟ್ಟಾಗಿ ನಮ್ಮ ವೀಕ್ಷಕರಿಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀರಾ ಗುರೂಜಿ. ಕೊನೆಯದಾಗಿ ದುಡ್ಡಿನ ಕುರಿತಾಗಿ ನಮ್ಮ ವೀಕ್ಷಕರಿಗೆ ನೀವು ಹೇಳುವಂತಹ ಕಿವಿ ಮಾತೇನು?
ಸೊ ಕಿವಿ ಮಾತಿಷ್ಟೇ. ಸೊ ಎಲ್ಲರಿಗೂ ಎಲ್ಲವೂ ಸಾಧ್ಯ. ಸೊ ಯಾರಿಗೂ ಆಗೋದಿಲ್ಲ ಅಂತಂತೇನಿಲ್ಲ. ಸೊ ಎಲ್ಲರೂ ಮನಸ್ಸು ಮಾಡಿ, ಇವತ್ತಿಲ್ದಿರ ನಾಳೆ ನಾವೆಲ್ಲರೂ ಇದನ್ನೆಲ್ಲ ಅನುಭವಿಸ್ಬೇಕು. ಈ ಪ್ರಪಂಚದಲ್ಲಿರುವ ಎಲ್ಲ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಅನುಭವಿಸೋಕ್ಕೆ ಬೇಕಾಗಿರೋ ಏಕಮಾತ್ರ ವಸ್ತು ಇವಾಗ ಈ ದುಡ್ಡು. ಸೊ ಇದನ್ನು ಮಾಡಬೇಕು, ಹೆಚ್ಚು ಮಾಡಬೇಕು. ನಾನು ಈಗಾಗಲೇ ಮುಂಚೆ ಹೇಳಿದಾಗೆ ಒಳ್ಳೆಯವರ ಕೈಯಲ್ಲಿ ಹೆಚ್ಚು ದುಡ್ಡಿದ್ದರೆ ಒಳ್ಳೆ ಕೆಲಸಗಳಾಗುತ್ತೆ, ಈ ಸಮಾಜ ಏನೋ ಉನ್ನತಿಗೆ ಹೊರಡುತ್ತೆ, ಭಾರತ ದೇಶ ನಂಬರ್ 1 ಆಗುತ್ತೆ, ನಾವು ಸಂತೋಷವಾಗಿರ್ತೇವೆ. ನಾವೆಲ್ಲರೂ ಒಳ್ಳೆಯವರು ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ಶ್ರೀಮಂತರಾಗೋಣ, ಎಲ್ಲರೂ ಅನುಭವಿಸೋಣ. We are created here to enjoy life and not to be in depression. So let us be happy. Yes.
Yes, thank you Guruji. ಬಹಳ ನೀಟ್ ಅಂಡ್ ಕ್ಲೀನ್ ಆಗಿ ನಮ್ಮ ವೀಕ್ಷಕರಿಗೆ ಅರ್ಥ ಆಗೋ ರೀತಿ ನೀವು ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು. Thank you madam, thank you.
Yes ವೀಕ್ಷಕರೇ, ನೋಡಿದ್ರಲ್ಲ, ಮತ್ತೆ ಇದೇ ಕಾರ್ಯಕ್ರಮದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.